SUNADHA FAMILY CHANNELಗೆ ಸ್ವಾಗತ. ನಾನು ಡಯಾನಾ. ಸಂವಿಧಾ 4-5 ಮಂತ್ಸಿಂದ bharatnatyam classಗೆ ಹೋಗ್ತಾ ಇದ್ದಾಳೆ. ಆ ಕ್ಲಾಸಿಂದ ಒಂದು ಪುಟ್ಟದಾದ ಪ್ರೋಗ್ರಾಮ್ನ ಹಮ್ಮಿಕೊಂಡಿದ್ರು. ಅಲ್ಲಿ ಇವತ್ತು ಸಂವಿಧಾ ಡ್ಯಾನ್ಸ್ performance ಇದೆ. ಆ ವಿಡಿಯೋನ ನಾನು ನಿಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಚಿಕ್ಕದಾಗಿ ಪ್ರೋಗ್ರಾಮ್ ಮಾಡ್ತಾ ಇದ್ದಿದ್ದರಿಂದ ಮೇಕಪ್ ಎಲ್ಲ ಮಾಡೋದಕ್ಕೆ ನಮಗೇ ಹೇಳಿದರು. ಸೊ ನನಗೂ ಒಂದು ಚಾಲೆಂಜಿಂಗ್ ಇದು ಮೇಕಪ್ ಮಾಡೋದು. ಈ ಥರ ಹೊಸ ಹೊಸ ಚಾಲೆಂಜನ್ನು ಆ್ಯಕ್ಸೆಪ್ಟ್ ಮಾಡ್ಕೊಳ್ಳೋದು ನನಗೆ ಬಹಳನೇ ಇಷ್ಟ. ಸೊ ಗೊತ್ತೇ ಇರುತ್ತೆ ನಿಮಗೆ, bharatnatyam makeup ಅಂತಂದರೆ I makeup ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಮತ್ತು ಅದು ಡಿಫಿಕಲ್ಟ್ ಕೂಡ. ಸೊ ಅದನ್ನು ನಾನು ಟ್ರೈ ಮಾಡಿದೆ, ತುಂಬಾ ಚೆನ್ನಾಗಿ ಬಂತು ನೋಡಿ. ಈ ಥರ ಪ್ರೋಗ್ರಾಮ್ಸ್ಗಳನ್ನೆಲ್ಲ ಇಟ್ಟು ಅಥವಾ ಮೇಕಪ್ ನೀವೇ ಮಾಡಿ ಅಂತ ಹೇಳೋದ್ರಿಂದ ನಮ್ಮಲ್ಲಿರ್ತಕ್ಕಂತಹ ಕೆಲವು ಹಿಡನ್ ಟ್ಯಾಲೆಂಟ್ಸ್ಗಳು ಕೂಡ ಹೊರಗೆ ಬರುತ್ತೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ ಆಯಿತು. ನಾನು ಹೇಳೋದಿಷ್ಟೇ, ಮಕ್ಕಳಿಗೆ ವಿದ್ಯಾಭ್ಯಾಸ ಬಹಳ ಮುಖ್ಯ. ಅದ್ರ ಜೊತೆಗೇ ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಕೂಡ ಬಹಳ ಮುಖ್ಯ ಆಗುತ್ತೆ. ಸ್ಪೋರ್ಟ್ಸಿಗೆ ಹಾಕ್ತಕ್ಕಂಥದ್ದು ಅಥವಾ ಆರ್ಟ್ಸ್ ರಿಲೇಟೆಡ್, ಅದು ಡ್ಯಾನ್ಸ್ ಇರ್ಬೋದು, ವೆಸ್ಟರ್ನ್ ಡ್ಯಾನ್ಸ್ ಇರ್ಬೋದು, ಅಥವಾ ಈ ಥರ ಭರತನಾಟ್ಯದ ಆಗಿರ್ಬೋದು, ಅಥವಾ ಅವರು ಚಿತ್ರಕಲೆಗೆ ಹೋಗ್ತಾರೋ ಯಾವುದೇ ಥರದ ಆಗಿರ್ಬೋದು, ಆರ್ಟ್ಗಳಿಗೆ ಮಕ್ಕಳನ್ನ ತೊಡಗಿಸೋದ್ರಿಂದ ಅವ್ರಿಗೆ ಬ್ಯಾಲೆನ್ಸ್ಡ್ ಲೈಫ್ ಸಿಗುತ್ತೆ. ಈ ಕಡೆ ಸ್ಟಡೀಸ್ ಮತ್ತು ಈ ಕಡೆ ಆರ್ಟ್ಸ್ ಎರಡೂ ಕೂಡ ಒಟ್ಟೊಟ್ಟಿಗೆ ಹೋಗ್ತಾ ಇರುತ್ತೆ. ಹಾಗೆ ನಾನು ಕೂಡ ಸಂವಿಧಾಗೆ ಡ್ಯಾನ್ಸ್ ಅಂದರೆ ತುಂಬ ಇಷ್ಟ. ಅವಳು ವೆಸ್ಟರ್ನ್ ಡ್ಯಾನ್ಸ್ ಕೂಡ ಮಾಡ್ತಾಳೆ, ಈ ಥರ bharatnatyam ಕೂಡ ಅವಳಿಗೆ ತುಂಬ ಇಷ್ಟ. ಹಾಗಾಗಿ ಆಕೆನ bharatnatyam classಗೆ ಕಳಿಸಿದ್ದೀನಿ. ಜೊತೆಗೆ ಸ್ಪೋರ್ಟ್ಸ್ಗೆ ಕೂಡ ಹೋಗ್ತಾ ಇದ್ದಾಳೆ. ಇವೆರಡು ಮಕ್ಕಳಿಗೆ ಒಂಥರ ಬ್ಯಾಲೆನ್ಸ್ಡ್ ಡಯಟ್ ಥರ, ಬ್ಯಾಲೆನ್ಸ್ಡ್ ಆ್ಯಕ್ಟಿವಿಟೀಸ್ ಲೈಫಲ್ಲಿ ಸ್ಟಡೀಸ್ ಜೊತೆಗೆ. ಈ ರೀತಿಯ ಪ್ರೋಗ್ರಾಮ್ಗಳಿಂದ ಮಕ್ಕಳಲ್ಲಿ ಸ್ಟೇಜ್ ಫಿಯರ್ ಹೋಗುತ್ತೆ. ಮತ್ತು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಅವರು ಸಾಕಷ್ಟು ಕ್ಲಾಸಿಕಲ್ ಸಾಂಗ್ಸ್ಗಳನ್ನು ಕಲ್ತ್ಕೊಂಡ್ಬಿಟ್ಟಿರ್ತಾರೆ. ಇನ್ನು ನಮ್ಮ ಈ ಪೇರೆಂಟ್ಸ್ ಯಾವಾಗಲೂ ಬ್ಯುಸಿ ಇರ್ತೀವಲ್ವ, ಈ ಪ್ರೋಗ್ರಾಮ್ಗೋಸ್ಕರ ನಾವು ನಮ್ಮ ಟೈಮ್ನ ಕೊಡ್ತೀವಿ. ಆ ಪ್ರೋಗ್ರಾಮ್ಸ್ಗೆ ಬೇಕಾಗಿರ್ತಕ್ಕಂಥ ಡ್ರೆಸ್ಸಸ್ ತರೋದ್ರಿಂದನೋ ಅಥವಾ ಮಕ್ಕಳಿಗೆ ಪ್ರಾಕ್ಟೀಸ್ ಮಾಡಿಸೋದ್ರಿಂದನೋ ಏನೋ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಮಧ್ಯೆನೂ ಕೂಡ ಒಂದು ಬಾಂಡ್ ಇಂಪ್ರೂವ್ ಆಗುತ್ತೆ ಅಂತಲೇ ಹೇಳ್ಬೋದು. ಫ್ಯಾಮಿಲಿ ಬಾಂಡ್ ಇಂಪ್ರೂವ್ ಆಗುತ್ತೆ. ಜೊತೆಗೆ ಹೆಣ್ಮಕ್ಳೇ ಒಂದು ಖುಷಿ ಮತ್ತು ಹಬ್ಬ ಮನೆಗೆ. ಈ ಥರ ಪ್ರೋಗ್ರಾಮ್ಗಳ ಮಧ್ಯ ಇದ್ರೆ ಕೇಳಬೇಕಾ, ಒಂದು ಸಂಭ್ರಮನೇ ಅಂತ ಹೇಳ್ಬೋದು. ನಿಮಗನ್ಸುತ್ತೆ ನಾನು ಎಕ್ಸಾಜರೇಟ್ ಮಾಡ್ತಾಯಿದ್ದೀನಿ ವಿಷಯಗಳನ್ನ ಅಂತ. ಖಂಡಿತ ನಾನು ಒಂದೊಂದು ನಿಮಿಷನೂ ಜೀವಿಸೋದಕ್ಕೆ ಬಹಳ ಇಷ್ಟಪಡ್ತೀನಿ. ಹಾಗಾಗಿ ಪ್ರತಿಯೊಂದು ನಿಮಿಷನೂ ನನಗೆ ಸಂಭ್ರಮ ಮತ್ತು ಖುಷಿನೇ. ನಾವು ಸಂಭ್ರಮಿಸಿದರೆ ಮಾತ್ರ ಲೈಫ್ ಸುಂದರವಾಗಿ ಕಾಣಿಸುತ್ತೆ. ಇಲ್ಲ ಅಂತ ಅಂದರೆ ನಾವು ಯಾವುದನ್ನೂ ಜೀವನದಲ್ಲಿ ಅನುಭವಿಸೋಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ದೊಡ್ಡ ವಿಷಯಗಳೇ ಆಗಬೇಕು ಸಂತೋಷ ಪಡೋದಕ್ಕೆ ಅಂತಲ್ಲ, ಚಿಕ್ಕ ಚಿಕ್ಕ ವಿಷಯಗಳನ್ನು ನಾವು ಸಂಭ್ರಮಿಸಿದರೆ ಜೀವನ ಸಂಪೂರ್ಣ ಸಂತೋಷ ಅಂತಲೇ ಹೇಳ್ಬೋದು. ಸಂವಿಧಾನಿಗೆ ನಾನು ಮೇಕಪ್ ಮಾಡಿ ಮುಗಿಸಾಯಿತು. ಅವರಪ್ಪ ಅವಳಿಗೆ ಅಲ್ತಾ ಹಚ್ಕೊಡ್ತಾಯಿದ್ರು ಕಾಲಿಗೆ. ಹೀಗೆ ಕಾಣಿಸ್ತಾ ಇತ್ತು ಅವಳು ಕಂಪ್ಲೀಟ್ ಮೇಕಪ್. ಮತ್ತು ಜ್ಯುವೆಲ್ಸ್ ಹಾಕಿದ ಮೇಲೆ ಹೀಗೆ ಕಾಣಿಸ್ತಾ ಇದ್ಲು. ನಾ ಹೇಳಿದ್ನಲ್ವ, ಒಬ್ಬರು ಅಲ್ತಾ ಹಚ್ಚೋದಾಗಿರ್ಬೋದು, ನಾವು ಮೇಕಪ್ ಮಾಡೋದಾಗಿರ್ಬೋದು, ಹೀಗೇ ಫ್ಯಾಮಿಲಿನಲ್ಲಿ ಒಂದು ಬಾಂಡ್ ಡೆವಲಪ್ ಆಗುತ್ತೆ ಅಂತ ಇದಕ್ಕೆ ನಾನು ಹೇಳಿರೋದು. ಆ ಇನ್ವಾಲ್ವ್ಮೆಂಟ್ ಪ್ರೀತಿ ಜಾಸ್ತಿ ಮಾಡುತ್ತೆ ಒಬ್ರೊಬ್ರ ಮಧ್ಯ ಅಂತ.
ನೋಡಿ, I makeup ನೀವು ಹತ್ರದಿಂದ ನೋಡಿ. ನಾನೊಂದು ಸಣ್ಣ ಪ್ರಯತ್ನ ಮಾಡಿದ್ದೀನಿ bharatnatyam I makeup ಮಾಡೋದಕ್ಕೆ. ಇದೆಲ್ಲ ಜಿಬಿಲ್ಸ್ ಅವ್ರು ಕೊಟ್ಟಿರ್ತಕ್ಕಂಥದ್ದು ಹಾಕಿರೋದು ನಾನು. ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇತ್ತು, ತಕ್ಕ ಮಟ್ಟಿಗೆ ಮಾಡಿದ್ದೀನಿ ಅಂತ. ಮತ್ತು ಸಂವಿಧಾನದ್ದು ಅವಳದು ಶಾರ್ಟ್ ಹೇರ್ಸ್ ಇರೋದ್ರಿಂದ ಅವಳು ಸ್ಪೋರ್ಟ್ಸ್ಗೆ ಹೋಗ್ತಾಳೆ ಅಂತ ಹೇಳಿದ್ನಲ್ವ, ಅವಳಿಗೆ short hairs actually daily head bath ಮಾಡಬೇಕಾಗತ್ತೆ ಅವಳು. ಹಾಗಾಗಿ ಶಾರ್ಟ್ ಹೇರ್ಸ್ ಇಟ್ಟಿರೋದು. ಆದರೆ ಭರತನಾಟ್ಯಕ್ಕೆ ಲಾಂಗ್ ಹೇರ್ಸ್ ಮಸ್ಟ್. ಸೊ ನಾನು ಇದನ್ನು ವಿಗ್ ಅಟ್ಯಾಚ್ ಮಾಡಿದ್ದೀನಿ. ವಿಗ್ ಅಟ್ಯಾಚ್ಮೆಂಟ್ ಮಾಡಿಬಿಟ್ಟು ಈ ಥರದ ಜಡೆ ಹಾಕಿ ಹೂ ಮುಡಿಸಿದ್ದೀನಿ. ನಾನು ಅದನ್ನು ಸೆಪ್ರೇಟ್ ವೀಡಿಯೋ ಒಂದು ಮಾಡಿಕೊಡ್ತೀನಿ. ಯಾವ್ದಾರ ಮಕ್ಕಳಿಗೆ ಶಾರ್ಟ್ ಹೇರ್ಸ್ ಇದ್ದು ಅವ್ರಿಗೆ ವಿಗ್ ಅಟ್ಯಾಚ್ ಮಾಡೋದಿದ್ರೆ ಹೇಗೆ ಪ್ರೋಗ್ರಾಮ್ಸ್ಗಳಿಗೆ ವಿಗ್ ಅಟ್ಯಾಚ್ ಮಾಡ್ಬೋದು ಅನ್ನೋದು ನಾನೊಂದು ಪುಟ್ಟ ವೀಡಿಯೋ ಮಾಡಿಬಿಟ್ಟು ಹಾಕ್ತೀನಿ. ಅದು ನಿಮ್ಗಳಿಗೆ ಕೂಡ ಹೆಲ್ಪ್ ಆಗ್ಬೋದು. ಇಲ್ಲಿ ಸಂವಿಧಾ ಅವರಿಗೆ ಚಿಕ್ಕ ಜಡೆನ ಹಾಕೋದಕ್ಕೆ ಹೇಳಿದರು, ಇಷ್ಟೇ ಶಾರ್ಟ್ ಇರಲಿ ಅಂತ ಹೇಳಿದರು, ಲಾಂಗ್ ಜಡೆ ಬೇಡ ಅಂದಿದ್ರು. ನಾನು ವೀಡಿಯೋ ಮಾಡಬೇಕಾದ್ರೆ ನಿಮಗೆ ಶಾರ್ಟ್ ಜಡೆ ಹೇಗೆ ಹಾಕೋದು ಮತ್ತು ಲಾಂಗ್ ಜಡೆ ಹೇಗೆ ಹಾಕೋದು ಅನ್ನೋದನ್ನು ಎರಡದ್ರದ್ದು ವೀಡಿಯೋ ಮಾಡಿ ತೋರಿಸ್ತೀನಿ. ಇದು ಸಂವಿಧಾನ complete makeup with costume and accessories and all. Samvidha ಹೇಳ್ತಾ ಇದ್ದೀನಿ ವೀಡಿಯೋ ಕರೆಕ್ಟಾಗಿ ನಿಂತ್ಕೊಮ್ಮ ಅಂತ. ಅವಳು ಹೇಳ್ತಿದ್ದೆ, ತಡಿಯಮ್ಮ ನಾನು ಪ್ರಾಕ್ಟೀಸ್ ಮಾಡಬೇಕು, ಇನ್ನೇನು ಪರ್ಫಾರ್ಮ್ ಮಾಡಬೇಕಾಗತ್ತೆ ಅಂತ. ನಾನು ಹೇಳಿದ ಸಂವಿಧಾಗಿಷ್ಟೇ, ಮಗ ಕಲಿಬೇಕಾದ್ರೆ ಶ್ರದ್ಧೆ ಇರಲಿ, ಅದನ್ನು ಗುರುಗಳಿಗೆ ಒಪ್ಪಿಸೋ ಅಂಥ ನಿಷ್ಠೆ ಇರಲಿ, ನಿನ್ನ ಶ್ರಮಕ್ಕೆ ತಕ್ಕ ಪ್ರತಿಫಲ ಖಂಡಿತ ಸಿಗುತ್ತೆ ಅಂತ ಯಾವಾಗಲೂ ಅವಳಿಗೆ ಹೇಳ್ತಾ ಇರ್ತೀನಿ. ಹಾಗೆ ಆಕೆ ನಿಷ್ಠೆಯಿಂದ, ಶ್ರದ್ಧೆಯಿಂದ ಶ್ರಮವಹಿಸಿ ಪ್ರತಿಯೊಂದನ್ನು ಮಾಡ್ಕೊಂಡು ಶಿಸ್ತಿಂದ ಮಾಡ್ಕೊಂಡು ಹೋಗ್ತಾಳೆ. ಇದ್ರ ಬಗ್ಗೆ ನಮಗೆ ಬಹಳ ಖುಷಿ ಇದೆ. ಬನ್ನಿ, ಇನ್ನೇನು ಪ್ರೋಗ್ರಾಮ್ ಸ್ಟಾರ್ಟ್ ಆಗಿಬಿಡತ್ತೆ, ನೋಡ್ಕೊಂಬಂದ್ಬಿಡೋಣ. ಇದು Geervani school of classical dance. ಇಲ್ಲೇ ಸಂವಿಧಾ ನೃತ್ಯ ಕಲಿತಾ ಇರೋದು. ಅವಳ ಗುರು ಬಂದ್ಬಿಟ್ಟು ಶ್ರೀಮತಿ ವಿಧುಶ್ರೀ ವಾಣಿಶ್ರೀ HL ರವರು. ಇದು ನಾಟ್ಯ ಲಹರಿ ಕಾರ್ಯಕ್ರಮ. ಆ ಬೋರ್ಡ್ನ ಮಕ್ಕಳ ಹತ್ರನೇ ಬರ್ಸಿದ್ರು. ಈ ಕ್ರಿಯೇಟಿವ್ ವರ್ಕ್ ನನಗೆ ತುಂಬಾ ಇಷ್ಟ ಆಯಿತು. ಕ್ಷಮೆ ಇರಲಿ, ನಾನು ಕಾರ್ಯಕ್ರಮನ ಇನ್ ಡೀಟೇಲಾಗಿ ನಿಮ್ಮ ಜೊತೆ ಹಂಚ್ಕೊಳಕ್ಕಾಗ್ತಾ ಇಲ್ಲ. ಕಾರಣ ಕಾಪಿರೈಟ್ ಇಶ್ಯೂಸ್ ಮತ್ತು ಸ್ಕೂಲಿಂದ ರೆಸ್ಟ್ರಿಕ್ಷನ್ಸ್ ಇತ್ತು.
ವಿನಾಯಕ ಪ್ರಭು ವಿಶ್ವವಂದಿತನೇ.
ಪುಟ್ಟ ಪುಟ್ಟ ಕಲಾ ಸರಸ್ವತಿಯವರು ಹೆಜ್ಜೆ ಇಟ್ಕೊಂಡು ನೃತ್ಯ ಮಾಡ್ತಾಯಿದ್ರೆ ಅದನ್ನು ನೋಡೋದಕ್ಕೆ ಒಂದು ಖುಷಿ, ಕಣ್ಣಿಗೆ ಹಬ್ಬವಾಗಿತ್ತು. ನನ್ನ ಮನಸ್ಸು ತುಂಬಿ ಬಂತು ನಿಜವಾಗ್ಲೂ. ಆ ಪುಟ್ಟ ಪುಟ್ಟ ಪಾದಗಳು ಸ್ಟೇಜ್ ಮೇಲೆ ಹೆಜ್ಜೆ ಹಾಕ್ತಾಯಿದ್ರೆ ಅದೆಷ್ಟು ಖುಷಿ ಆಗ್ತಾಯಿತ್ತು ನೋಡೋದಕ್ಕೆ. ನಾನು ಅದನ್ನ ಬಗ್ಗೆ ಎಷ್ಟು ಮಾತಾಡಿದ್ರೂ ಕಡಿಮೆ ಅಂತಲೇ ಅಂದ್ಕೊತೀನಿ. ಅದು ಯಾಕೆ ನನಗೆ ಅಷ್ಟು ಮನಸ್ಸು ತುಂಬಿ ಬಂತು ನನಗೆ ಈ ನಿಮಿಷಕ್ಕೂ ಗೊತ್ತಾಗ್ತಾ ಇಲ್ಲ. ಬಹಳ ಖುಷಿ ಆಯಿತು ನೋಡಿ.
ಪರಮಾತ್ಮನೇ, ನಿನ್ನ ಪಾದಕ್ಕೆ ನಮಿಸುವೆ ಗಣೇಶನೇ, ನೀ ಪೊರೆ ನಮ್ಮನೆ.
ಸ ಸ ಸ ಸ ಸ ಕಿಟ ಕಿಟ ತಕಿಟ ಕಿಟ ಕಿಟ ತಕಿ ದಾಂಡ ವಿಡಂಬರ ಕಿಟ ಕಿಟ ತಕಿದಿಮಿ
ಶ್ಯಾಮಳೆ ಮೀನಾಕ್ಷಿ ಸುಂದರೇಶ್ವರ ಸಾಕ್ಷಿ ಶಂಕರಿ ಗುರು.
ಭರತನಾಟ್ಯ ನನಗೆ ಮೊದಲಿಂದನೂ ಬಹಳ ಆಸಕ್ತಿ. ಚಿಕ್ಕವಳಿದ್ದಾಗಿಂದನೂ ನನಗೆ ಭರತನಾಟ್ಯ ಕಲಿಬೇಕು ಅನ್ನೋದು ಆಸೆ ಇತ್ತು. ಇವತ್ತು ಸಂವಿಧಾ ಅದನ್ನು ಕಲಿತಾ ಇದ್ದಾಳೆ. ಮತ್ತು ಇವತ್ತು ಫಸ್ಟ್ performance ಸ್ಟೇಜ್ ಮೇಲೆ ನನಗೆ ಬಹಳ ಖುಷಿ ಆಯಿತು. ನಾನೇ ಅಲ್ಲಿ ಡ್ಯಾನ್ಸ್ ಮಾಡ್ತಾಯಿದ್ದ ಹಾಗೆ ಅಂತ ನನಗೆ ಅನ್ನಿಸ್ತಾ ಇತ್ತು. ಮಕ್ಕಳು ಪ್ರಾಕ್ಟೀಸ್ ಮಾಡಬೇಕಾದ್ರೆ ಡೈಲಿ ನಾನು ಹೋಗ್ತಾ ಇದ್ದೆ ಕ್ಲಾಸ್ಗೆ. ಈ ಮಕ್ಕಳೆಲ್ಲ ಶಿಸ್ತಿನಿಂದ ಅಭ್ಯಾಸ ಮಾಡಿ ಇವತ್ತು ಸ್ಟೇಜ್ ಮೇಲೆ ಪರ್ಫಾರ್ಮ್ ಮಾಡಬೇಕಾದ್ರೆ ನನಗೆ ಬಹಳ ಖುಷಿ ಆಗ್ತಾಯಿತ್ತು ಅದನ್ನು ನೋಡಿ.
ಶ್ಯಾಮಳೆ ಮೀನಾಕ್ಷಿ ಸುಂದರೇಶ್ವರ ಸಾಕ್ಷಿ ಶಂಕರಿ ಗುರು ಗುಹ ಉದ್ಭವೇ ಶಿವೇವ ಶಂಕರಿ ಗುರು.
ಭರತನಾಟ್ಯ ಮನಸ್ಸಿಗೆ ಮತ್ತು ದೇಹಕ್ಕೆ ಒಂದು ಶಿಸ್ತನ್ನು ಕೊಡುತ್ತೆ ಅನ್ನೋದನ್ನು ನಾನು ಕೇಳ್ಪಟ್ಟಿದ್ದೆ. ಅದು 100ಕ್ಕೆ 100 ಸತ್ಯ. ಸಂವಿಧಾಗೆ ಈ ಭರತನಾಟ್ಯದ ಬಗ್ಗೆ ಆಸಕ್ತಿ ಸ್ಟಾರ್ಟ್ ಆಗಿದ್ದೇ ಅವ್ರ ಸ್ಕೂಲ್ ಯೂನಿಯನ್ ಡೇ ಪರ್ಫಾರ್ಮೆನ್ಸ್ನಿಂದ. ಅದರಲ್ಲಿ ಅವಳಿಗೊಂದು ಅವಕಾಶ ಸಿಕ್ಕಿತ್ತು. ಅದರಲ್ಲಿ ಆ ಮೇಕಪ್ ಮತ್ತು ಆ ಡ್ಯಾನ್ಸ್ ಬಗ್ಗೆ ಅವಳಿಗೆ ಸ್ಪೆಷಲ್ ಇಂಟ್ರೆಸ್ಟೇ ಸ್ಟಾರ್ಟ್ ಆಯಿತು ಅಂತ ಹೇಳ್ಬೋದು. ಮತ್ತು ಅವ್ರ ಫ್ರೆಂಡ್ಸ್ ಎಲ್ಲ ತುಂಬ ಜನ ಡ್ಯಾನ್ಸ್ ಕ್ಲಾಸಿಗೆ ಹೋಗ್ತಾ ಇದ್ದಾರೆ, ಅದು ಕೂಡ ಇನ್ಫ್ಲೂಯೆನ್ಸ್ ಆಯಿತು ಅವಳ ಮೇಲೆ. ಬಹಳ ಖುಷಿ ಆಗ್ತಾಯಿದೆ. ಇವತ್ತು ಆಕೆ ಸ್ಟೇಜಲ್ಲಿ ಪರ್ಫಾರ್ಮ್ ಮಾಡ್ತಾ ಇದ್ದಾಳೆ.
ಪಾಪ
ಸುನೀಲ್ ನನಗೆ ಹೇಳಿದರು, ನನಗೆ ಡ್ಯಾನ್ಸ್ ಬಗ್ಗೆ ಇರೋ ಇಂಟ್ರೆಸ್ಟ್ ನೋಡಿಬಿಟ್ಟು ನೀನು ಕೂಡ ಸಂವಿಧಾನ ಜೊತೆಗೆ ಭರತನಾಟ್ಯ ಕ್ಲಾಸ್ಗೆ ಜಾಯ್ನ್ ಆಗು ಅಂತ ಹೇಳಿದರು. ಆದರೆ ನನಗೆ ಈ ಟೈಮ್ನಲ್ಲಿ ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳ ಜೊತೆಗೆ ಡ್ಯಾನ್ಸ್ ಕಲಿಯೋದು ಹೇಗಿರುತ್ತೆ ಆ ಥರದ ಸಣ್ಣ ಪುಟ್ಟ ಮುಜುಗರದಿಂದ ನಾನು ಡ್ಯಾನ್ಸ್ ಕ್ಲಾಸಿಗೆ ಜಾಯ್ನ್ ಆಗಿರಲಿಲ್ಲ. ಬಟ್ ಈ ಡ್ಯಾನ್ಸ್ ಪ್ರೋಗ್ರಾಮ್ ಅಟೆಂಡ್ ಮಾಡಿದ್ಮೇಲೆ ನನಗೆ ಒಂದು ಸರ್ಪ್ರೈಸೇ ಕಾದಿತ್ತು. ಅದು ಏನು ಅಂತ ನಾನು ಮುಂದೆ ಹೇಳ್ತೀನಿ. ನನಗನ್ಸುತ್ತೆ ಡ್ಯಾನ್ಸ್ ಕಲಿಯೋದಕ್ಕೆ ಯಾವುದೇ ಏಜ್ ರಿಸ್ಟ್ರಿಕ್ಷನ್ಸ್ ಇಲ್ಲ, ಅದು ನಮ್ಮ ಆಸಕ್ತಿ ಅಷ್ಟೇ, ನಾವು ಅದನ್ನು ಮುಂದುವರ್ಸ್ಕೊಂಡು ಹೋಗಬೇಕು. ಕಾರ್ಯಕ್ರಮದ ಕೊನೆಯಲ್ಲಿ ಮಕ್ಕಳಿಗೆ ಅಭಿನಂದನಾ ಪತ್ರವನ್ನು ಕೊಟ್ಟು ಮಕ್ಕಳಿಗೆ ಅಭಿನಂದಿಸಿದರು ಮತ್ತು ಪ್ರೋತ್ಸಾಹಿಸಿದರು ಕೂಡ. ಇವರು ಶ್ರೀಮತಿ ವಿಧೂಷಿ ಸೋನಿಯಾ ಪೊದ್ವಾಲ್ರವರು ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳು ಮತ್ತು ಸಂವಿಧಾನ ನೃತ್ಯ ಗುರು ಆಗಿರ್ತಕ್ಕಂಥ ವಿದುಶ್ರೀ ವಾಣಿಶ್ರೀ ಹೆಚ್ಚಿಲ್ರವರ ಗುರುಗಳು ಕೂಡ. ಇವರು ಮೂಲತಃ ಶಿವಮೊಗ್ಗದವರು. ಅದು ನಮ್ಮ ಊರು. ನಮಗೆ ಬಹಳ ಖುಷಿಯಾಯಿತು ಇದನ್ನು ಕೇಳಿ. ಇವರು ನೃತ್ಯ ಗುರುನೂ ಹೌದು ಮತ್ತು ಮನಃಶಾಸ್ತ್ರಜ್ಞೆ ಕೂಡ. ಭಾಷಣದಲ್ಲಿ ಪೋಷಕರಿಗೆ ಮತ್ತು ಮಕ್ಕಳಿಗೆ ಕೆಲವು ಕಿವಿ ಮಾತುಗಳನ್ನು ಹೇಳಿದರು. ನನಗೆ ಬಹಳ ಪರ್ಸ್ನಲಿ ಇಷ್ಟ ಆಯಿತು. ನಿಮ್ಮ ಜೊತೆಗೂ ಕೂಡ ಹಂಚ್ಕೊಳ್ಳೋದು ಉತ್ತಮ ಅಂತ ನನ್ನ ಅಭಿಪ್ರಾಯ. ಅವರು ಪೋಷಕರಿಗೆ ಹೇಳ್ತಾರೆ, ಮಕ್ಕಳನ್ನು ಸ್ಟಡೀಸ್ ಅಂತ ಒತ್ತಡದಲ್ಲೇ ಯಾವಾಗಲೂ ಇಡ್ದಲೇ ಅವ್ರಿಗೆ ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ಗೆ ಹಾಕಬೇಕಾಗತ್ತೆ. ಮಕ್ಕಳು ಆ ಒತ್ತಡದಿಂದ ಹೊರಗಡೆ ಬರಬೇಕು. ಈ ಥರ ಆ್ಯಕ್ಟಿವಿಟೀಸ್ನಲ್ಲಿ ಅವ್ರನ್ನ ಅವ್ರು ತೊಡಗಿಸ್ಕೊಳ್ಳೋದ್ರಿಂದ ಅವರಲ್ಲಿ ಒಂದು positive hormones, happy hormones develop ಆಗುತ್ತೆ ಅಂತ ಮಕ್ಕಳಿಗೂ ಹೇಳ್ತಾರೆ ಅವರು. ನೀವು ರೆಗ್ಯುಲರ್ ಆಗಿ ದಿನನಿತ್ಯ ವಿದ್ಯಾಭ್ಯಾಸನ ಅಭ್ಯಾಸ ಮಾಡ್ತಕ್ಕಂಥದ್ದು ಬಹಳ ಒಳ್ಳೆಯದು. ಪರೀಕ್ಷೆ ಸಂದರ್ಭ ನೀವು ಎಲ್ಲದನ್ನು ಒತ್ತಡವಾಗಿ ತಗೊಂಡ್ರೆ ನೀವು ಈ ಥರ ಆರ್ಟ್ಸ್ಗೆ ಟೈಮ್ನ ಕೊಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ದಿನನಿತ್ಯ ಅಭ್ಯಾಸ ಮಾಡ್ತಾಯಿದ್ರೆ ನೀವು ನಿಮ್ಮ ಪರೀಕ್ಷೆ ಸಂದರ್ಭದಲ್ಲೂ ಕೂಡ ನೀವು ಕೆಲವು ಗಂಟೆಗಳು ಈ ಥರ ಡ್ಯಾನ್ಸ್ಗೆ, ಕೆಲವು ಆರ್ಟ್ಸ್ ಆ್ಯಕ್ಟಿವಿಟೀಸ್ಗೆ ಮೀಸಲಿಡ್ಬೋದು. ಇದರಿಂದ ಸರ್ವಾಂಗೀಣ ಬೆಳವಣಿಗೆ ಆಗುತ್ತೆ ನಿಮ್ಮ ಜೊತೆಗೆ. ಮತ್ತು ಬರೀ ಮಾರ್ಕ್ಸ್ಗೆ ಸೀಮಿತವಾಗದಲೇ ನಿಮ್ಮ ಕಲಿಕೆ ನಿಮ್ಮ ಜೀವನದ ಅಭಿವೃದ್ಧಿಗೆ ಉಪಯೋಗ ಆಗತ್ತೆ ಅಂತಕ್ಕಂಥ ಕಿವಿ ಮಾತುಗಳನ್ನು ಪೋಷಕರಿಗೂ ಹೇಳಿದರು ಮತ್ತು ಮಕ್ಕಳಿಗೂ ಕೂಡ ತಿಳಿಸಿ ಹೇಳಿದರು. ನಾಟ್ಯಲಹರಿ ಕಾರ್ಯಕ್ರಮಕ್ಕೆ ಸ್ಥಳಾವಕಾಶ ಮಾಡಿಕೊಟ್ಟಿರ್ತಕ್ಕಂತಹ ಪ್ರಿಡೋರಾ ಮಾಂಟೆಸರಿ ಪ್ರೀ ಸ್ಕೂಲ್ ಮ್ಯಾನೇಜ್ಮೆಂಟ್ ಅವರಿಗೆ ಪೋಷಕರ ಕಡೆಯಿಂದ ಧನ್ಯವಾದಗಳನ್ನು ಅರ್ಪಿಸೋದಕ್ಕೆ ಇಷ್ಟಪಡ್ತೀನಿ. ಇವರು ಶ್ರೀಮತಿ ವಿಧುಷಿ ವಾಣಿಶ್ರೀ ಹೆಚ್ಚಲ್ರವರು, ಸಂವಿಧಾನ ನೃತ್ಯಗುರು. ಇವರಿಗೂ ಕೂಡ ನಾವು ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಅಭೀಷ್ಟದಾಯ ಮಹಿತಮಂಗಳಂ.
ಕಾರ್ಯಕ್ರಮ ತುಂಬ ಸಿಂಪಲ್ ಆಗಿದ್ದರು, ಪ್ರತಿಯೊಂದು ಡ್ಯಾನ್ಸ್ಗಳು ತುಂಬ ಗ್ರ್ಯಾಂಡ್ ಆಗಿತ್ತು. ನಾನೊಂದು ಹೇಳಿದ್ದೆ ನಿಮಗೆ, ಒಂದು ಸರ್ಪ್ರೈಸ್ ನನಗೆ ಕಾದಿತ್ತು ಅಂತ. ನಾನು ಅಂದ್ಕೊಂಡಿದ್ದೆ ಬರೀ ಚಿಕ್ಕ ಮಕ್ಕಳು ಮಾತ್ರ ಡ್ಯಾನ್ಸ್ ಕಲಿತಾ ಇದ್ದಾರೆ ಅಂತ. ಇಲ್ಲ, ಅಲ್ಲಿ ದೊಡ್ಡವರು ಕೂಡ ಡ್ಯಾನ್ಸ್ ಕಲಿತಾ ಇದ್ದರು.
ವಿಮಲರೂಪಾಯ ವಿವಿಧ ವೇದಾಂತ ವೇದ್ಯಾಯ ಸುಜನ ಚಿತ್ತ ಕಾಮಿತಾಯ ಸುಭಗಮಂಗಲಂ. ರಾಮದಾಸ ಮೃದುಲ ಹೃದಯ ಸಾಮರಸ ನಿವಾಸಾಯ ಸ್ವಾಮಿ ಭದ್ರಗಿರಿವರಾಯ ದಿವ್ಯಮಂಗಳಂ ದಿವ್ಯಮಂಗಳಂ.
ಇವರೆಲ್ಲರೂ ನನಗೆ ಸ್ಫೂರ್ತಿಯಾದರು. ಆ ನಿಮಿಷ ನನಗೆ ಅನಿಸಿದ ಅಷ್ಟೇ, ಕಲಿಕೆಗೆ ವಯಸ್ಸಿನ ಮಿತಿ ಇಲ್ಲ, ಆದರೆ ನಮ್ಮ ಆಸಕ್ತಿಗೆ ಮೂಪು ಬರಬಾರ್ದು ಅಷ್ಟೇ ಅಂತ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊತಾ ಈ ಪುಟ್ಟ ವ್ಲಾಗ್ನ ಮುಗಿಸ್ತೀನಿ. ಧನ್ಯವಾದಗಳು.